ನಮಸ್ಕಾರ, ಗ್ಯಾರಂಟಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಸಾಮಾನ್ಯವಾಗಿ ಎಲ್ಲ ಚೆನ್ನಾಗಿದ್ದು ಕೂಡ ನಾವು ಸಾಧನೆ ಮಾಡೋದಕ್ಕೆ ಸಾಕಷ್ಟು ಕಷ್ಟಪಡ್ತೀವಿ. ಆದರೆ ಇವರಿಗೆ ಕಣ್ ಕಾಣೋದಿಲ್ಲ, ಇವರು ಜಗತ್ತನ್ನು ನೋಡೋದಕ್ಕಾಗಲ್ಲ. ಆದರೆ ಇಡೀ ಜಗತ್ತೇ ಇವರನ್ನ ನೋಡುವಂತಹ ಸಾಧನೆ ಮಾಡಿದ್ದಾರೆ. ಎಸ್ ಹೌದು, ಯಾರು ಇವರು, ಏನು ಸಾಧನೆ ಮಾಡಿದ್ದಾರೆ, ಇವರು ನಡೆದು ಬಂದ ಹಾದಿ ಹೇಗಿತ್ತು, ಇವರಿಗೆ ಸ್ಫೂರ್ತಿ ಯಾರು, ಜೊತೆಗೆ ಇವರು ಏನು ಸಾಧನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ತೋರಿಸ್ತೀವಿ. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಇವತ್ತು ನಮ್ಮ ಜೊತೆ ಇದ್ದಾರೆ ಬಸವರಾಜ ಶಂಕರ್ ಉಮ್ರಾಣಿಯವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ ನಮಸ್ಕಾರ, ಗ್ಯಾರಂಟಿ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ.
ಸರ್, ನನಗೆ ಹೇಳ್ದೆ ವೀಕ್ಷಕರಿಗೆ ಸಾಕಷ್ಟು ಸಾಧನೆ ಮಾಡಿದ್ದಾರೆ ಅಂತ.
ಹಾಂ
ಸೊ ಮೊದಲನೇದಾಗಿ ನೀವೇನು ಸಾಧನೆ ಮಾಡಿದ್ದೀರಾ, ಏನು ಪ್ರತಿಭೆ ಇದೆ ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿ ಕಾರ್ಯಕ್ರಮ ಮುಂದುವರಿಸ್ತಾ ಹೋಗೋಣ. ಸೊ ನೀವೆಲ್ಲ ಏನೆಲ್ಲ ಮಾಡ್ಬೋದು, ಏನೆಲ್ಲ ಹೇಳ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀರಾ?
ಮೇಡಮ್, ವಿಶೇಷವಾಗಿ ನಮ್ಮ ಪರಿಚಯ ಬಂದುಬಿಟ್ಟು ಬಸವರಾಜ್ ಶಂಕರ್ ಉಮರಾಳ್ ಅಂತ, ಅಥಣಿ ನಮ್ಮೂರು. Education M A B Ed ಆಗಿದೆ. ಅದ್ರ ಜೊತೆಗೆ ನಾವು ಮ್ಯಾಥಮೆಟಿಕ್ಸ್ ಮತ್ತು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ವಿಶೇಷತೆ ಬಂದುಬಿಟ್ಟು ನಿಮ್ಮ ಫಾರ್ ಎಕ್ಸಾಂಪಲ್ ನಿಮ್ಮದೇ ಒಂದು ಡೇಟ್ ಆಫ್ ಬರ್ತ್ ಬಿಡಿ, ಹುಟ್ಟಿದ್ದು.
ಒಂಬತ್ತು ನಾಲ್ಕು ಎರಡು ಸಾವಿರ.
ನೀವು ಹುಟ್ಟಿದ್ದು ಭಾನುವಾರ ಬರುತ್ತೆ, ಕರೆಕ್ಟಾ? ಸಂಡೇ ಹಾಲಿಡೇ ಬರುತ್ತೆ, is it right?
S ಹೌದು.
ಆಮೇಲೆ ಆಮೇಲೆ ಈಗ ನಿಮ್ಮ ಹತ್ರ ವಾಚ್ ಇರ್ಬೋದು, ಎಲ್ಲರೂ ಗಡಿಯಾರ ನೋಡ್ಕೊ, ಸೊ ಎಲ್ಲರೂ ವಾಚ್ ನೋಡ್ಕೊ. ಸ್ಟುಡಿಯೋದಲ್ಲಿ ಟೈಮ್ ಈಗ ಟೈಮ್ ಬಂದುಬಿಟ್ಟು ಎರಡು ಗಂಟೆ ಮೂವತ್ತೊಂದು ನಿಮಿಷ ಆಗಿದೆ, two thirty one P M ಆಗಿದೆ, ಸರಿನಾ?
ಓಕೆ, ಹಾಂ.
ಹಾಗೆ ಮೇಡಮ್, ತಾವು ಕೋಟಿವರೆಗೆ ಲೆಕ್ಕಗಳನ್ನ ಕೇಳ್ಬೋದು, ಕೂಡೋದು, ಕಳೆಯೋದು, multiplication, division, square, cube, table, crores together ಮಾಡುವಂಥದ್ದು.
ಹ್ಞೂ
ಆನ್ the spot ನೀವೇನಾದರೂ ಮೂವತ್ತು ಅಂಕಿಗಳನ್ನ ಹೇಳಿಬಿಟ್ರೆ ರ್ಯಾಂಡಮ್ ಆಗಿ ಸ್ಟ್ರೇಟ್ ಆ್ಯಂಡ್ ರಿವರ್ಸ್ ಹೇಳುವಂಥದ್ದು. And once you tell your mobile number, ನೀವು ಹತ್ತು ವರ್ಷ ಬಿಟ್ಟು ಕೇಳಿದ್ರು ಕೂಡ ನಿಮ್ಮ ಫೋನ್ ನಂಬರ್ ಸುಮಾರು ಹತ್ತು ಸಾವಿರ ಮೊಬೈಲ್ ನಂಬರ್ ಮೈಂಡಲ್ಲಿ ಸೇವ್ ಇದೆ. ಹೀಗೆ ಹೌದು ಹೌದು ಮೇಡಮ್.
ಈಗಲೇ ಹತ್ತು ಸಾವಿರ ನಂಬರ್ ಸೇವ್ ಇದೆ. ಓಕೆ, ಹಾಂ.
ಹಾಗೆಯೇ ನಮಗೆ ಅಬ್ದುಲ್ ಕಲಾಂ ಅವರದ್ದು ನ್ಯಾಷನಲ್ ಅವಾರ್ಡ್ ಬಂದಿದೆ, ರಾಷ್ಟ್ರ ಪ್ರಶಸ್ತಿ ಬಂದಿದೆ, ಆಮೇಲೆ ಆ ದುಬೈ ಕಿಂಗ್ರಿಂದ ಅವಾರ್ಡ್ ಆಗಿದೆ, ಇಂಟರ್ನ್ಯಾಷನಲ್ ಅವಾರ್ಡು. ಅದ್ರ ಜೊತೆಯಲ್ಲಿ ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿ ಸನ್ಮಾನ ಮಾಡಿದ್ದಾರೆ. ಈ ರೀತಿ ನಮ್ಮದು ವಿಶೇಷತೆ.
ಓಕೆ, ಒಟ್ಟು ನಂಬರ್ಸನ್ನು ಎಲ್ಲ ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ದೀರಾ.
ಹೌದು ಹೌದು ಮೇಡಮ್.
ಸರ್, ಯಾವ ವಯಸ್ಸಿಂದ ಶುರು ಮಾಡಿದೆ ಸರ್ ಈ ರೀತಿ?
ಆ್ಯಕ್ಚುಲಿ ಮೇಡಮ್, ನಾನು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಬೆಳಗಾವಿಯಲ್ಲಿರ್ತಕ್ಕಂಥ ಮಹೇಶ್ವರಿ ಬ್ಲೈಂಡ್ ಸ್ಕೂಲಲ್ಲಿ ಮುಗಿಸಿದೆ. ಆ ಅವಧಿನಲ್ಲಿ ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ನಿಮಗೆ ಗೊತ್ತಿರ್ಬೋದು, ಮಾನವ ಕಂಪ್ಯೂಟರ್ ಅಂತ ಶಕುಂತಲಾ ದೇವಿ ಅಂತ ಒಬ್ಬರಿದ್ದರು.
ಎಸ್ ಹೌದು.
ಸೊ ಅವರು ಕಣ್ಣಿದ್ದು ಸಾಧನೆ ಮಾಡ್ತಿರ್ಬೇಕಾದ್ರೆ ನಾವೇಕೆ ಮಾಡಬಾರ್ದು ಅನ್ನುವಂಥ ಒಂದು ಮನೋಭಾವ ನಮ್ಮಲ್ಲಿ ಬಂತು. ಸೊ ನಮಗೆ ಅವರೇ ಸ್ಫೂರ್ತಿ. ನಮ್ಮ ಮೋಟೋ ಬಂದುಬಿಟ್ಟು ಇನ್ಸ್ಪೈರ್ ಬಿಫೋರ್ we expire ಅನ್ನೋ ಹಾಗೆ ಶಕುಂತಲಾ ದೇವಿಯವರೇ ನಮಗೆ ಇನ್ಸ್ಪಿರೇಷನ್ನು.
ಹ್ಞೂ
ಮತ್ತು ಈ ಟ್ಯಾಲೆಂಟ್ ಬರಲಿಕ್ಕೆ ಮುಖ್ಯ ಕಾರಣವೇ ಅಂಧತ್ವ. ನಮಗೆ ಕಣ್ಣಿದ್ರೆ ಇವತ್ತು ನಿಮ್ಮ ಒಂದು ನಿಮ್ಮ ಟಿ ವಿ ಕಾರ್ಯಕ್ರಮಕ್ಕೆ ಬರ್ತಿರಲಿಲ್ಲ. ಸೊ ಭಗವಂತ ಒಂದು ಕಿತ್ಕೊಂಡ್ರೆ ಏನೋ ಒಂದು ಕೊಡ್ತಾನೆ ಅನ್ನೋದಕ್ಕೆ ಇದು ಎಕ್ಸಾಂಪಲ್ ಅಂತ ಹೇಳ್ಬೋದು ಮೇಡಮ್.
ಹ್ಞೂ ಎಸ್ ಹೌದು, ನಾನು ಕೇಳಿದ್ದೀನಿ ಈ ಮಾತು ಕೂಡ. ಸೊ ಕಣ್ ಕಾಣಿಸಿಲ್ಲ ಅಂದರೆ ಅವ್ರ ಮೈಂಡ್ ಇನ್ನೂ ಹೆಚ್ಚು ಶಾರ್ಪ್ ಆಗಿರುತ್ತೆ ಅಂತ ಹೇಳ್ತಾರೆ, ಅದು ಹೌದು ಅಲ್ವಾ?
ಎಸ್, ಅಂದರೆ ಬಹಿರಂಗ ಮತ್ತು ಅಂತರಂಗ ಶಕ್ತಿ. ನೋಡಿ, ನೀವು ಜಗತ್ತು ನೋಡ್ತೀರಾ, ನೋಡಿ ನೋಡಿ ನಿಮ್ಮ ಮೈಂಡ್ ಡೈವರ್ಟ್ ಆಗುತ್ತೆ, ನಾವೇನು ನೋಡೋದಿಲ್ವಲ್ಲ, ಅದಕ್ಕೋಸ್ಕರ ನಮ್ಮ ಮೈಂಡ್ ಕಾನ್ಸ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಎಲ್ಲರಲ್ಲೂ ಈ ವಿಶೇಷತೆ ಇರುತ್ತೆ, ಶಕ್ತಿ ಇರುತ್ತೆ. ಆ ಅಂತರಂಗ ಶಕ್ತಿನ ಯಾರು ಬಳಕೆ ಮಾಡ್ಕೊಂತ ಅವರು ಸಾಧಕರಾಗ್ತಾರೆ.
ಈಗ ಹೇಳಿದ್ರಿ ನೀವು ಕಣ್ ಕಾಣಿಸೋದಿಲ್ಲ, ಆ ರೀ ಹಾಗಾಗಿ ಈ ಸಾಧನೆ ಮಾಡೋಕ್ಕಾಯ್ತು ಅಂತ.
ಏನು ಸಾಧ್ಯ ಆಗಿದ್ದು ಯಾಕೆ ಸರ್, ಹೇಗೆ ಈ ಸಾಧನೆ ಮಾಡೋಕೆ ಅಂತ?
Actually madam, I told you about ನಮ್ಮ ಶಕುಂತಲಾ ದೇವಿ ಬಗ್ಗೆ ಹೇಳಿದೆ.
ಹ್ಞೂ ಹ್ಞೂ
ನಾನು ಚಿಕ್ಕವರಿದ್ದಾಗ ಟೇಬಲ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹ್ಞೂ
ಆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನೋ ಹಾಗೆ ಪ್ರಯತ್ನ ಪಟ್ಟರೆ ಏನು ಬೇಕಾ ಸಾಧನೆ ಮಾಡ್ಬೋದು.
ಹ್ಞೂ
ಆಮೇಲೆ ಟೇಬಲ್ಸ್ ಪ್ರಾಕ್ಟೀಸ್ ಆಗಿರ್ಬೋದು, ನಮ್ಮ ಸೊ ಮನಸ್ಸಲ್ಲೇ ನಾವು ಕೂಡೋದು ಕಳೆದ ಲೆಕ್ಕಗಳನ್ನ ನಾವು ಆ ಟೈಮಲ್ಲಿ ಪ್ರಾಕ್ಟೀಸ್ ಮಾಡಿ ಮಾಡಿ ಇದೆಲ್ಲ ಬಂದಿರೋದು ಮೇಡಮ್.
ಒಟ್
ಇದಕ್ಕೆ ಮುಖ್ಯ ಕಾರಣ ಫೋಕಸ್, ಎಫರ್ಟ್ ಆ್ಯಂಡ್ ಇಂಟ್ರೆಸ್ಟ್.
ಒಟ್ಟಾರೆ ನಂಬರ್ಸಿಂದನೇ ನೀವೆಲ್ಲ ಈಗ ಹೇಳಿದ್ರಿ ಎಲ್ಲ ಎಲ್ಲ ಮಾಡೋದು.
ಅಲ್ಲ, ಜೀವನಕ್ಕೆ ಬೇಕಾಗಿರೋದೇ ನಂಬರ್ಸ್ ಅಲ್ಲ.
ಸೊ ಹಾಂ, ಎಸ್, ಹೌದು.
So number game is very important ನಮ್ಮ ಜೀವನದಲ್ಲಿ ಅಲ್ವಾ?
ಈ ನಂಬರ್ಸನ್ನು ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ ಸರ್ ನೀವು?
ಹೀಗಾಗಿ ಅಂದರೆ ಮೇಡಮ್, ನಾವು ಆಸಕ್ತಿಯಿಂದ ಗಮನವಿಟ್ಟು ಕೇಳ್ತೇವೆ.
ಹ್ಞೂ
ಫಾರ್ ಎಕ್ಸಾಂಪಲ್, ನೀವು ಯಾವುದೇ ನೀವು ಯಾವ್ದಾರು ಕ್ಯಾಲ್ಕುಲೇಷನ್ ಹೇಳಿಬಿಟ್ರೆ ಅದನ್ನು ಕ್ಷಣಾರ್ಧದಲ್ಲೇ ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಹೇಳುವಂಥದ್ದು.
ಹ್ಞೂ
ಪ್ಲಸ್ ಆಗಿರ್ಬೋದು, ಮೈನಸ್ ಆಗಿರ್ಬೋದು, so many things because of a concentration.
Okay sir. ಹಾಂ,
ಏಕಾಗ್ರತೆ ಇಲ್ಲದೆ ನಾವು ನಾವೇನೂ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ನಾವೆಲ್ಲ ಕಡೆ ಹೇಳೋದು, ಏಕಾಗ್ರತೆ ಜಾಸ್ತಿ ಮಾಡ್ಕೋಬೇಕಾದ್ರೆ ಯೋಗ, ಮೆಡಿಟೇಷನ್, ಪ್ರಾಣಾಯಾಮ ಇದ್ದರೆ ನಾವು ಕೂಡ ಅಚೀವ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇದೆ ಮೇಡಮ್.
ನೀವು ಡೈಲಿ ಯೋಗ ಪ್ರಾಣಾಯಾಮ ಎಲ್ಲ ಮಾಡ್ತೀರಾ ಸರ್?
ಹೌದು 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 ಮೇಡಮ್.
ಸರಿ, ಓಕೆ. ಹಾಗಿದ್ರೆ ಏನು ಓದಿದ್ದು ಸರ್ ನೀವು?
ಹಾಂ, ನಮ್ಮದು ಮೇಡಮ್ ಎಮ್ ಎ ಮತ್ತು ಬಿ ಎಡ್ ಆಗಿದೆ.
ಹ್ಞೂ
ಅದ್ರ ಜೊತೆಗೆ ನಮ್ಮ ನಾಲೆಜ್ ವೇಸ್ಟ್ ಆಗಬಾರ್ದು ಅಂತ ಎಲ್ಲ ಸ್ಕೂಲ್ ಕಾಲೇಜ್ಗಳಿಗೆ ಹೋಗಿ ಅವ್ರಿಗೆಲ್ಲ ಗಣಿತ ಅಂದರೆ ಕಷ್ಟ ಮಕ್ಕಳಿಗೆ, ಅದು ಹೇಗೆ ಸುಲಭವಾಗಿ ಮಾಡಬೇಕು ಮತ್ತು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ concentration, memory power, examination, time management, study planning, stress problem and moral ವ್ಯಾಲ್ಯೂಸ್ಗಳ ಬಗ್ಗೆ ಎಲ್ಲ ಶಾಲೆ ಕಾಲೇಜಿಗೆ ಹೋಗಿ ನಾವು ಇನ್ಸ್ಪಿರೇಷನ್ ಸ್ಪೀಚ್ ಕೊಡ್ತಾ ಇದ್ದೇವೆ.
ಹ್ಞೂ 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 ಹ್ಞೂ
ಅದಕ್ಕೆ ನಮ್ಮ ಆದರ್ಶ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಬೆಂಗಳೂರು ಚಾಮರಾಜಪೇಟೆಯಲ್ಲಿದೆ, ಅವರು ನಮಗೆ ಅಂಬಾಸಿಡರಾಗಿ ಸೊ ಆ ಸಂಸ್ಥೆನೆಲ್ಲ ವರ್ಕ್ ಮಾಡೋದು. ಅದ್ರ ಜೊತೆಗೆ ನಮ್ಮ ಸಪ್ತಗಿರಿ ಪಬ್ಲಿಕ್ ಸ್ಕೂಲ್ ಹರೀಶ್ ಅಂತಿದ್ದಾರೆ, ಅವರು ಅಧ್ಯಕ್ಷರು, ಅವರು ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾಯಿದ್ದಾರೆ.
ಹ್ಞೂ
ಅದ್ರ ಜೊತೆಯಲ್ಲಿ ನಮ್ಮ ಡ್ರಾಯಿಂಗ್ ಆರ್ಟಿಸ್ಟ್ ಸಿದ್ದು ಇಟ್ಟಿಗೆ ಅಂತ, is also my friend, ಅವರು ನಾವೆಲ್ಲ ಸೇರಿಬಿಟ್ಟು ಮ್ಯಾಥಮೆಟಿಕ್ಸ್ ಮತ್ತು ಡ್ರಾಯಿಂಗ್ ಬಗ್ಗೆ ಜನರ ಜಾಗೃತಿ ಮೂಡಿಸ್ತಾ ಇದ್ದೇವೆ ಮೇಡಮ್.
ಓಕೆ, ಸಾಮಾನ್ಯ ವಿದ್ಯಾರ್ಥಿಗಳು ಜೊತೆಗೆ ಹಾಂ
ನಮ್ಮ ಉದ್ದೇಶ ನಮ್ಮ ಉದ್ದೇಶ ಹಂಡ್ರೆಡಲ್ಲಿ ಒಬ್ಬರಾದರೂ ಚೇಂಜ್ ಆಗಲಿ ಅಂತ. ಅಂದರೆ ಕಣ್ಣಿರ್ಲಾರ್ದು ಈ ರೀತಿ ಸಾಧನೆ ಮಾಡ್ತಿರ್ಬೇಕಾದ್ರೆ ನಾವ್ಯಾಕೆ ಮಾಡಬಾರ್ದು ಅನ್ನುವಂಥ ಮೋಟಿವೇಶನ್ ಬರಲಿ ಅಂತ ಮಾಡ್ತಾಯಿದ್ದೀವಿ ಮೇಡಮ್.
ಹ್ಞೂ ಅಂದರೆ ಸಾಮಾನ್ಯ ವಿದ್ಯಾರ್ಥಿ ಹಾಗೆ ವಿಶೇಷ ಚೇತನರು ಎಲ್ರಿಗೂ ಕೂಡ ಹೇಳ್ಕೊಡ್ತೀರಾ ಅಂತನಾ?
ಹೌದು ಹೌದು, ಎಲ್ಲರಿಗೂ ಹೇಳ್ತೇವೆ, ಬಟ್ ನಮ್ಮ ಪ್ರಕಾರ ಎಲ್ಲರೂ ಅಸಾಮಾನ್ಯರೇ.
ಓಕೆ ಸರ್, ಹಾಗಿದ್ರೆ ನಿಮ್ಮ ಊರ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳಿಸ್ಕೊಡಿ.
ಮೇಡಮ್, ನಮ್ಮದು Athani madam, Maharashtra border, Belgaum district.
ಹ್ಞೂ
Athani ಶ್ರೀಗಳ ನಾಡು, ಮುರುಗೇಂದ್ರ ಶ್ರೀಗಳು ಆ ತಪೋಭೂಮಿ ಅಂತ ಹೇಳ್ಬೋದು. ನಮ್ಮದು ಮೂಲ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡು. ಫಾದರ್ ಮದರ್ ಮನೇಲಿರ್ತಾರೆ, ಬ್ರದರ್ ನಮ್ಮ ಜೊತೆಯಾಗಿರ್ತಾರೆ, ಸಿಸ್ಟರ್ದು ಮ್ಯಾರೇಜ್ ಆಗಿದೆ.
ಹ್ಞೂ
ಈ ರೀತಿ ನಮ್ಮದೆಲ್ಲ ವ್ಯವಸ್ಥೆ ಮೇಡಮ್.
ಓಕೆ ಸರ್, ನಿಮ್ಮ ಬಾಲ್ಯದ ದಿನಗಳ ಬಗ್ಗೆ ಹೇಳೋದಾದ್ರೆ ಸ್ಕೂಲಿಂದನೇ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ. ಈ ರೀತಿ ಇಷ್ಟೊಂದು ಹೈಪರ್ ಆಕ್ಟಿವ್ ಚಿಲ್ಡ್ರನ್ಸ್ ಅಂದರೆ ಸ್ಟೂಡೆಂಟ್ ಟೀಚರ್ಸ್ಗಳಿಗೆ ತುಂಬಾ ಇಷ್ಟ ಆಗ್ತಾರೆ.
ಹಾಂ, ಹೌದು ಹೌದು.
ಸೊ ನೀವು ಇಷ್ಟೊಂದೆಲ್ಲ ಮಾಡುವಾಗ ನಿಮ್ಮ ಟೀಚರ್ಸ್ ರಿಯಾಕ್ಟ್ ಹೇಗೆ ಮಾಡ್ತಿದ್ರು?
ಇಲ್ಲ, ನಮ್ಮ ಶಾಲೆಯಲ್ಲಿ ಮೇಡಮ್ ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಬೆಳಗಾಮಲ್ಲಿದೆ.
ಹಾಂ
ಅಲ್ಲಿ ಹತ್ತು ವರ್ಷ ನಾನು ಏನು ಸ್ಟಡಿ ಮಾಡಿದೆ.
ಹ್ಞೂ
ಇವತ್ತೇನಾದರೂ ನಾವು ಈ ಮಟ್ಟಕ್ಕೆ ಬರಲಿಕ್ಕೆ ಮುಖ್ಯ ಕಾರಣ ಮೇಜರ್ ಕಾಂಟ್ರಿಬ್ಯೂಷನ್ ನಮ್ಮ ಮಹೇಶ್ವರಿ ಬ್ಲೈಂಡ್ ಸ್ಕೂಲ್ ಮತ್ತು ಟೀಚರ್ಸು, ಆಮೇಲೆ ಮ್ಯಾನೇಜ್ಮೆಂಟ್ ಕಮಿಟಿ ಮೆಂಬರ್ಸು, ನಮ್ಮೆಲ್ಲ ಸ್ನೇಹಿತರು ಅನೇಕರು ನಮ್ಮ ಯಶಸ್ಸಿನ ಹಿಂದೆ ಇದ್ದಾರೆ ಮೇಡಮ್.
ಹ್ಞೂ ಹ್ಞೂ
ಶಾಲೆ ಶಾಲೆ ಪಾತ್ರ ಭಾಳ ದೊಡ್ಡದಿರುತ್ತೆ. ಒಬ್ಬ ವ್ಯಕ್ತಿ ಯಶಸ್ಸಿನ ಹಿಂದೆ ಸ್ಕೂಲ್ ಕಾಂಟ್ರಿಬ್ಯೂಷನ್ ಭಾಳ ಇರುತ್ತೆ.
ಹ್ಮ್
ಅದಕ್ಕೆ ನಮಗೆ ಸ್ಕೂಲ್ದವರು ತುಂಬ ಹೆಲ್ಪ್ ಮಾಡಿದ್ದಾರೆ ಆ ಟೈಮಲ್ಲಿ.
ಓಕೆ, ಹಾಗಿದ್ರೆ ನೆಚ್ಚಿನ ಗುರುಗಳು ಅಂತ ಯಾರಾದರೂ ಇದ್ದಾರಾ?
ನಮ್ಮ ಪ್ರಕಾರ ಎಲ್ಲರೂ ಮೆಚ್ಚಿನ ಗುರುಗಳೇ, ನೀವು ಕೂಡ ನಮ್ಮ ಗುರುಗಳೇ. ಅಂದರೆ ಎಲ್ಲರಿಂದಲೂ ಒಂದು ಕಲಿಯೋದು ಇದ್ದೇ ಇರುತ್ತೆ.
<laughs> ಹ್ಮ್
ಅಕಾರ್ಡಿಂಗ್ ಟು ಮೀ ಎಲ್ಲರೂ ನಮ್ಮ ಪ್ರಕಾರ ಗುರುಗಳೇ ಅಂತ ಹೇಳ್ಬೋದು ಮೇಡಮ್.
ಸರ್, ಹಾಗೆ ನಿಮಗೆ ಯಾವತ್ತಾದರೂ ಅನ್ಸಿದ್ಯಾ ಸರ್, ನನಗೆ ಕಣ್ ಕಾಣಿಸ್ತಾ ಇಲ್ಲ ಅಂತ ಬೇಜಾರಾಗಿರೋದು ಆ ರೀತಿ ಯಾವತ್ತಾದರೂ ಅನ್ಸಿದ್ಯಾ ಸರ್?
ಅಲ್ಲ ಮೇಡಮ್, ಈಗ ನಮಗೆ ಕಣ್ಣೇ ಇದ್ದಿದ್ರೆ ಇವತ್ತು ಈ ಪ್ರತಿಭೆ ಬರ್ತಿರಲಿಲ್ಲ.
ಎಸ್, ಹೌದು.
ಸೊ ಇದೇ ನಮ್ಮ blindness is my strength and gift ಅಂತ ಹೇಳ್ಬೋದು. ಸಿಕ್ಸ್ತ್ ಸೆನ್ಸ್ ಅಂತ ಕರಿತೇವೆ, ಅತೀಂದ್ರಿಯ ಶಕ್ತಿ. ಅದು ಎಲ್ಲ ವಿಶೇಷ ಚೇತನದಲ್ಲಿರುತ್ತೆ. ಯಾರು ಅದನ್ನು ಸರಿಯಾಗಿ ಯೂಟಿಲೈಸ್ ಮಾಡ್ಕೊಂತಾರೆ ಅವರು ಸಾಧನೆ ಮಾಡ್ತಾರೆ. ಏ ಇಲ್ಲಪ್ಪ ನಂದು ಎಷ್ಟೇ ಜೀವನ ಅಂತ ಯಾರು ನೆಗೆಟಿವ್ ಥಾಟ್ ಇಟ್ಕೊಂತಾರೆ ಅವ್ರು ಏನೂ ಮಾಡಲಿಕ್ಕಾಗಲ್ಲ. If you think always positive, you can get success in your life madam. The main point is positive think ಅಷ್ಟೇ, ಸಕಾರಾತ್ಮಕ ಯೋಚನೆ.
Okay sir, ಈಗ ಹಾಂ ಹೌದು, ನೀವೀಗ ಇಷ್ಟು ಸಾಧನೆ ಮಾಡಿದ್ದೀರಾ, ನಿಮ್ಮ ಸಪೋರ್ಟಿಗೆ ಈ ರೀತಿ ಏನೋ ಮಾಡಬೇಕು, ಒಂದು ಸ್ಟೇಜಲ್ಲಿ ಹೋಗಿ ನಾನು ಹೋಗಬೇಕು ಅಂದಾಗ ನಿಮ್ಮ ಜೊತೆಗೆ ನಿಂತಿದ್ದು, ಸಪೋರ್ಟಿಗೆ ನಿಂತಿದ್ದು ಯಾರು ಅಂತ ಸರ್?
ಹಾಂ
ಯಾರು?
ಮೇಡಮ್, ಆರಂಭಿಕ ಹಂತದಲ್ಲಿ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಸ್ಕೊಂಡು ಹೋಗುವಾಗ ಈ ಪ್ರತಿಭೆ ಬರಲಿಕ್ಕೆ ಮುಖ್ಯ ಕಾರಣೀಭೂತರು ಮತ್ತು ಈ ಟ್ಯಾಲೆಂಟನ್ನು ಇಡೀ ಜಗತ್ತಿಗೆ ನಾಡಿಗೆ ಪರಿಚಯ ಮಾಡಿಸೋಂಥವ್ರೆ ನಮ್ಮ ಸ್ಕೂಲ್ ಟೀಚರ್ಸು, ಆಮೇಲೆ ಊರಿನ ಜನ, ಆಮೇಲೆ ನಮ್ಮ ಮುರುಘಾ ಶರಣರು, ಹಾಗೆ ಹತ್ತು ಹಲವಾರು ಮಹನೀಯರಿದ್ದಾರೆ ಮೇಡಮ್. ನಮ್ಮ ಯಶಸ್ಸಿನ ಹಿಂದೆ ಸಾಕಷ್ಟು ಜನರ ಒಂದು ಸಹಕಾರದಿಂದ ಇಡೀ ನಾಡಿಗೆ ಪರಿಚಯ ಆಗಿದೆ ಮೇಡಮ್.
ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿತ್ತು ಸರ್ ನಿಮಗೆ?
ಹಾಂ, ತುಂಬ ಚೆನ್ನಾಗಿ ನಮ್ಮ ಫಾದರ್ ಎಲ್ಲ ಕಡೆಗೆ ಕಾರ್ಯಕ್ರಮಕ್ಕೆಲ್ಲ ಕರ್ಕೊಂಡು ಹೋಗೋದು ಮಾಡೋದೆಲ್ಲ ಮಾಡ್ತಿದ್ರು.
ಹ್ಞೂ
ಆ ಫ್ಯಾಮ್ಲಿಯವ್ರ ಸಹಕಾರದ ಜೊತೆಗೆ ಫ್ರೆಂಡ್ಸ್ಗಳ ಸಹಕಾರನೂ ಇದೆ ಮೇಡಮ್.
ಈಗ ಇಷ್ಟೊಂದು ಜನ ನಿಮ್ಮನ್ನ ಗುರ್ತಿಡಿತಾರೆ, ಸೊ ನಿಮ್ಮ ಸಾಧನೆ ಎಷ್ಟೊಂದು ಜನ ಮಾತಾಡ್ತಾರೆ, ಸೊ ಹೀಗೆ ಈಗ ಅವರೆಲ್ಲ ಏನು ಹೇಳ್ತಾರೆ ನಿಮಗೆ?
ಹ್ಞೂ ಹಾಂ,
ಅದೆಷ್ಟು ಖುಷಿ ಅನ್ಸುತ್ತೆ?
they feel very happy and proud. ಭಾಳ ಖುಷಿ ಪಡ್ತಾರೆ, ನಮ್ಮ ಹುಡುಗ ನಮ್ಮ ವ್ಯಕ್ತಿ ಅನ್ನುವಂಥ ಅಭಿಮಾನ ಗೌರವ ಇದೆ.
ಹ್ಞೂ
ಇದೇ ಅಲ್ಲ ಮೇಡಮ್ ನಮಗೆಲ್ಲ ಬೇಕಾಗಿರೋದು. <laughs>
ಹೌದು ಸರ್, ಸಾಕಷ್ಟು ಪ್ರಶಸ್ತಿ ಕೂಡ ಬಂದಿದೆ ಅಂತ ಹೇಳಿದ್ರಿ, ಯಾವೆಲ್ಲ ಪ್ರಶಸ್ತಿ ಬಂದಿದೆ?
ಹೌದು ಮೇಡಮ್, ಹೌದು ಮೇಡಮ್. ನಮಗೆ ಈ ನಾಡಿನ ಜನರ ಆಶೀರ್ವಾದದಿಂದ ಅಬ್ದುಲ್ ಕಲಾಂ ಅವರದ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಅದರ ಜೊತೆಯಲ್ಲಿ ನಮಗೆ ಪ್ರಧಾನಮಂತ್ರಿ ಮೋದಿಯವರನ್ನ ಭೇಟಿಯಾಗುವಂಥ ಅವಕಾಶ ಜೊತೆಗೆ ಬಂತು ಮೇಡಮ್.
ಹ್ಞೂ
ನಾವು ಪ್ರಭಾಕರ್ ಕೋರೆಯವರು ಮತ್ತು ನಮ್ಮ ಜೊತೆಗೆ ಚಿತ್ರ ಕಲಾವಿದರಾಗಿರುವಂಥ ಸಿದ್ದು ಇಟಗಿಯವರು ಬಂದಿದ್ದರು. ಭಾಳ ಖುಷಿ ಪಟ್ಟರು ಮೋದಿಯವರು. ಒಂದು ಐದು ನಿಮಿಷ ಟ ಸೊ ಟೈಮ್ ಕೊಟ್ಟರು, ಅರ್ಧ ಗಂಟೆ ಮಾತಾಡಿದ್ರು ಮೇಡಮ್. ಅವರೆಲ್ಲರೂ ನಮಗೆ ಪ್ರಶ್ನೆ ಕೇಳೋದು ಒಂದೇ, ಎಲ್ಲರೂ ನಮಗೆ ಏನು ಪ್ರಶ್ನೆ ಕೇಳೋದು, ಇದೆಲ್ಲ ಹೇಗೆ ಸಾಧ್ಯ, how it is possible ಅಂತ ಕೇಳ್ತಾರೆ. ನಾವೆಲ್ಲರೂ ಹೇಳೋದು ಇಷ್ಟೇ, everything is possible, nothing is impossible ಅಂತ. See, in the world of impossible we got I am possible. I am possible means I can do anything ಅಂತ.
ಹ್ಞೂ
ಹೀಗೆ ಸಾಧನೆ ಮಾಡಬೇಕು ಅಂತ ಹಠ, ಛಲ ಮತ್ತು ಕಮಿಟ್ಮೆಂಟ್ ಇದ್ರೆ ನಾವೇನು ಬೇಕಾ ಸಾಧನೆ ಮಾಡ್ಬೋದು ಮೇಡಮ್. ಹಾಗೆ ನಮಗೆ ಅಬ್ದುಲ್ ಕಲಾಂ ಅವರು, ಆಮೇಲೆ ಮೋದಿ, ಆ ದುಬೈ ಕಿಂಗ್ರಿಂದ ನಮಗೆ ಅವಾರ್ಡ್ ಆಗಿದೆ. ಅನೇಕ ರಾಜಕಾರಣಿಗಳು, ಮಠಾಧೀಶರು, ರಂಭಾಪುರಿ ಪೀಠದಿಂದ ರೇಣುಕಾಚಾರ್ಯ ಪ್ರಶಸ್ತಿ ಸಿಕ್ಕಿದೆ. ಅನೇಕ ಮಾಧ್ಯಮಗಳು, ಅನೇಕ ಸಂಘ ಸಂಸ್ಥೆಗಳು ನಮಗೆ ಪ್ರಶಸ್ತಿ ಸನ್ಮಾನ.
ಎಸ್ ಹೌದು ಸರ್, ಈಗ ಹೇಳಿದ್ರಿ ಪ್ರಧಾನಿ ಮೋದಿ ಅವ್ರನ್ನ ಮೀಟ್ ಮಾಡಿದ್ದೀವಿ, ಅಬ್ದುಲ್ ಕಲಾಂ ಸರ್ ಮೀಟ್ ಮಾಡಿದ್ದೀನಿ ಅಂತ.
ಆಮೇಲೆ ನಮ್ಮ ಸೃಜನ್ ಲೋಕೇಶ್ ಸರ್ ಇಡೀ ನಮ್ಮ ಜಗತ್ತಿಗೆ ಪರಿಚಯ ಮಾಡಿಸ್ಕೊಟ್ಟರು ಅವರು, ಅವರ ಆಶೀರ್ವಾದನ ಭಾಳ ದೊಡ್ಡದಿದೆ.
ಹಾಂ, ಎಸ್ ಹೌದು. ಓಕೆ ಸರ್, ಈಗ ಮೋದಿ ಸರ್ನ, ಅಬ್ದುಲ್ ಕಲಾಂ ಸರ್ನ ಅವ್ರನ್ನೆಲ್ಲ ಮೀಟ್ ಮಾಡಿದ ಆ ಮೂಮೆಂಟ್ ಹೇಗೆ ಅನ್ನಿಸ್ತು ಸರ್ ನಿಮಗೆ?
ಹಾಂ, ಅದು ನಮ್ಮ ಜೀವನದೊಳಗೆ ಒಂದು ಸೊ ಮೆಮೊರೇಬಲ್ ಮೂಮೆಂಟ್ ಅಂತ ಹೇಳ್ಬೋದು ಮೇಡಮ್.
ಹ್ಮ್
ಈಗ ಅಬ್ದುಲ್ ಕಲಾಂ, ಮೋದಿಯವರಷ್ಟು ಈಸಿಯಾಗಿ ಸಿಗೋದಿಲ್ಲ.
ಹ್ಮ್
ಅವ್ರ ಜೊತೆಗಿರೋದೇ ನಮಗೊಂದು inspiration. It's a it's a memorable moments in my life what I spend time with them.
ಹೌದು ಸರ್, ಈಗ ನಿಮ್ಮ ಹಾಗೆ ಸಾಕಷ್ಟು ಜನ ವಿಶೇಷ ಚೇತನರಿದ್ದಾರೆ.
ಹೌದು,
ಸೊ ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಎಲ್ಲರಿಂದಲೂ ಈ ರೀತಿ ಸಾಧನೆ ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ, ಅಸಾಧ್ಯ ಅಂತ ಹೇಳ್ಬೋದು.
ಹಾಗೇನಿಲ್ಲ ಮೇಡಮ್.
ಮನಸ್ಸು ಮಾಡಿದ್ರೆ ಮಾರ್ಗ, ಅದು ಒಂದು ಮಾತು. ಹೌದು.
ಅಲ್ಲ, ವಿಶೇಷ ಚೇತನರು ಅಂದರೆ ಎಲ್ಲ ಅವರಲ್ಲಿ ಒಂದು ವಿಶೇಷವಾದ ಚೇತನ ಶಕ್ತಿ ಇರುತ್ತೆ ಅಂತ.
ಹಾಂ ಹಾಂ ಹಾಂ
ಅದಕ್ಕೆ ಮೋದಿಯವರು ದಿವ್ಯಾಂಗರು ಅಂತ ವರ್ಡ್ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಎಲ್ಲರಲ್ಲೂ ದಿವ್ಯವಾದ ಶಕ್ತಿ ಇರುತ್ತೆ, ಅದನ್ನು ಬಳಕೆ ಮಾಡ್ಕೋಬೇಕು. ನನ್ನ ರಿಕ್ವೆ ನನ್ನ ಸಲಹೆ ಏನು ಅಂದರೆ, ನಮ್ಮ ಡಿಸೇಬಲ್ಡ್ ಆಗಿರ್ಬೋದು, ಎಲ್ರಿಗೂ ಆಗಿರ್ಬೋದು, ಯಾವತ್ತು ಆತ್ಮವಿಶ್ವಾಸ ಕಳ್ಕೊಬಾರ್ದು ಜೀವನದಲ್ಲಿ.
ಹ್ಞೂ
ಆತ್ಮ ವಿಶ್ವಾಸ, ಓವರ್ ಕಾನ್ಫಿಡೆನ್ಸ್ ಇರಬಾರ್ದು, ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರಬೇಕು. ಹಾಗೆ ಕೆಟ್ಟ ಆಲೋಚನೆ ಮಾಡಬಾರ್ದು, ದುರಭ್ಯಾಸ ದೂರ ಇರಬೇಕು, ಪಾಸಿಟಿವ್ ಥಿಂಕ್ ಮಾಡಬೇಕು, ತಂದೆ ತಾಯಿಗೆ ಮತ್ತು ಗುರುಗಳನ್ನ ಗೌರವಿಸ್ಬೇಕು. ಸೊ ಮಾರಲ್ ವ್ಯಾಲ್ಯೂಸ್ ಭಾಳ ಇಂಪಾರ್ಟೆಂಟ್ ಜೀವನದಲ್ಲಿ. ಅವುಗಳನ್ನ ನಾವು ಫಾಲೋಅಪ್ ಮಾಡ್ಕೊಂಡಿದ್ದಾಗಿದ್ದರೆ ನಾವೇನಾದರೂ ಸಾಧನೆ ಮಾಡ್ಬೋದು ಮೇಡಮ್.
ಸರ್, ಇನ್ನು
And also don't criticise anybody.
ಹ್ಞೂ
ನಮಗಿಂತ ನಾವು ಕೆಳಗಿನ ನೋಡಿ ನಾವು ಸಂತೋಷ ಪಡಬೇಕು. ಭಗವಂತ ನಮಗೆಲ್ಲನೂ ಕೊಟ್ಟಿದ್ದಾನೆ, ಬಟ್ ಇನ್ನು ಕೆಲವ್ರಿಗೆ ಏನೂ ಇಲ್ಲದೆ ಜೀವನ ಮಾಡ್ತಾ ಇದ್ರಲ್ಲ, ಅವರನ್ನು ನೋಡಿ ನಾವು ಸಂತೋಷ ಪಡಬೇಕು. The main point is confidence very important madam. Will power strong ಇತ್ತು ಅಂದರೆ ನಾವು ಕೂಡ ಜೀನಿಯಸ್ ಆಗ್ಬೋದು ಜೀವನದಲ್ಲಿ.
ಎಸ್, ಖಂಡಿತ.
ಹ್ಞೂ
ಅದೇ ವಿಲ್ ಪವರಿಂದ ಇವಾಗ ನೀವು ಜೀನಿಯಸ್ ಆಗಿದ್ದೀರಾ ಸರ್.
ಹೌದು ಮೇಡಮ್.
ಹಾಗಿದ್ರೆ ಇನ್ನು ಮುಂದೆ ಇನ್ನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಸರ್?
ಮೇಡಮ್ ಅವರೇ, ನಮ್ಮ ಗುರಿ ಸಾಕಷ್ಟಿದೆ.
ಹಾಂ ಹ್ಞೂ
ನಮ್ಮ ಸೊ ನಮ್ಮ ಥರನೇ ಎಲ್ಲರೂ ಮ್ಯಾಥಮೆಟಿಷಿಯನ್ಗಳಾಗಬೇಕು, ಆಮೇಲೆ ಸೊ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಬೇಕಂತ ನಮ್ಮೊಂದು ಗುರಿ ಇದೆ ಮೇಡಮ್.
ಹ್ಞೂ
ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ.
ಹ್ಞೂ
ಕಾಂಪಿಟೇಟಿವ್ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಒಂದು ಧ್ಯೇಯೋದ್ದೇಶಗಳಿದ್ದಾವೆ ಮೇಡಮ್.
ಓಕೆ ಸರ್, ಇದು ಇದು ಕೊನೆಯದಾಗಿ ಒಂದು ಪ್ರಶ್ನೆ.
ಕೇಳಿ.
ನೀವು ಹೇಳಿರೋದು ಒಂದು ರೀತಿ ನಾನು ನೋಡಿದ್ದೀನಿ ಪ್ರೀವಿಯಸ್ ಎಲ್ಲ ನೀವು ಮಾಡಿರೋ ಆ ಕ್ಯಾಲ್ಕುಲೇಷನ್ ಅದೆಲ್ಲ ಒಂದು ರೀತಿ ನನಗಂತೂ ಅಸಾಧ್ಯ, ಹೇಗಪ್ಪ ಸಾಧ್ಯ ಅಂತ ಅನಿಸಿದೆ.
ಹಾಂ ಹಾಂ ಇದು ಹೇಗೆ ಮಾಡಬೇಕಂತ ನಾವೆಲ್ಲರಿಗೂ ಹೇಳ್ಕೊಡ್ತಾ ಇದ್ದೇವೆ.
ಇದು ಹೇಗೆ ಸಾಧ್ಯ ಅನ್ಸಿದ್ದು ಅಂದರೆ? ಹಾಂ
ಈಗ ಯಾರೂ ಮೆಜಿಷಿಯನ್ ತಮ್ಮ ಸೀಕ್ರೆಟ್ ಬಿಟ್ಟು ಕೊಡೋದಿಲ್ಲ, ಬಟ್ ನಾವೆಲ್ಲರಿಗೂ ಹೇಳ್ತೇವೆ.
ಓಕೆ
ನಮ್ಮ ಉದ್ದೇಶ ಎಲ್ಲರೂ C M and P M ಆಗಬೇಕಂದ್ರೆ, ಸಿ ಎಮ್ ಅಂದರೆ ಕಂಪ್ಯೂಟರ್ ಮ್ಯಾನು, ಪಿ ಎಮ್ ಅಂದರೆ ಎಲ್ಲರೂ ಪವರ್ಫುಲ್ ಮ್ಯಾನ್ ಆಗಲಿ ಅಂತೇಳಿ, powerful man or popular man ಆಗಲಿ ಅಂತೇಳಿ ಎಲ್ಲ ಕಡೆ ಹೋಗಿ ನಾವು ಮೋಟಿವೇಶನ್ ಕೊಡ್ತಾ ಇದ್ದೀವಿ, ಸ್ಪೀಚ್ ಕೊಡ್ತಾ ಇದ್ದೇವೆ.
ಹಾಂ ಹೌದು. ಹಾಗಿದ್ರೆ ನೀವೀಗ ಕ್ಯಾಲ್ಕುಲೇಷನ್ ಮಾಡ್ತಿರೋದನ್ನ ಹೇಗೆ ಮಾಡ್ಬೋದು ಅಂತ ಕೂಡ ಹೇಳ್ಕೊಡ್ತಾ ಇದ್ದೀರಾ?
ಹೌದು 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 ಹೇಳ್ಕೊಡ್ತಾ ಇದ್ದೇವೆ ಮೇಡಮ್, ಹೇಳ್ಕೊಡ್ತಾ ಇದ್ದೇವೆ.
ಓಕೆ, ಅದು ಕಲಿಯೋಕ್ಕೆ ಸಾಧ್ಯ ಆಗುತ್ತಾ?
ಪ್ರಯತ್ನ ಪಟ್ಟರೆ ಮಾಡ್ಬೋದು.
ಓಕೆ.
ಅದಕ್ಕೆ ನಾವು ಹೇಳೋದು ಸತ್ಯಮೇವ ಜಯತೆ ಅಲ್ರಪ್ಪ, ಶ್ರಮಮೇವ ಜಯತೆ ಅಂತ.
ಹ್ಞೂ ಎಸ್, ಹೌದು
ಶ್ರಮಕ್ಕೆ ಪ್ರತಿಫಲ ಇದ್ದೇ ಇದೆ ಅಲ್ವಾ? ಹೀಗಾಗಿ ಎಲ್ಲರೂ ಶ್ರಮಜೀವಿಗಳಾಗಬೇಕಂತ ಹೇಳೋದು ನಾವು.
ಹೌದು. ಓಕೆ, ಅಂದರೆ ಪರಿಶ್ರಮದಿಂದ ಮಾತ್ ಆಗುತ್ತೆ ಅಂತನಾ ಅಥವಾ ಏನಾದ್ರು ಒಂದು ಸ್ಪೆಷಲ್ ಶಕ್ತಿ ಬೇಕು ಅಂತ ಏನಾದ್ರು ಇರುತ್ತಾ?
ನೈಂಟಿ ಫೈವ್ ಪರ್ಸೆಂಟ್ ನಮ್ಮ ಎಫರ್ಟ್ ಇರಬೇಕು, ಇನ್ನು ಫೈವ್ ಪರ್ಸೆಂಟ್ ಭಗವಂತನ ಆಶೀರ್ವಾದ ಇರಬೇಕು.
ಭಗವಂತಂಗೆ ಬಿಡಬೇಕು.
So luck is very important ಅಲ್ವಾ?
ಸರಿ, ಎಸ್, ಹೌದು.
ಅದ್ರ ಜೊತೆಗೆ ಎಫರ್ಟು ಇಂಪಾರ್ಟೆಂಟು ಮೇಡಮ್.
ಹೇಳಿದ್ವಿ ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ನೀವು.
ಅಲ್ಲ, ಲಕ್ಕೇ ನಮ್ಗೆ ಗ್ಯಾರಂಟಿ ಅಂತ ಹೇಳ್ಬೋದು.
ಹಾಂ, ಹೌದಾ? ಲಕ್ಕಿದ್ರೆ ಮಾತ್ರ ಮಾಡೋಕ್ಕಾಗುತ್ತೆ ಅಂತನಾ?
ಲಕ್ ಆ್ಯಂಡ್ ಎಫರ್ಟ್ ಇದ್ದರೆ ಗ್ಯಾರಂಟಿನೇ ಜೀವನ.
ಹಾಂ, ಖಂಡಿತ ಎರಡು ಇರಲೇಬೇಕು ಸರ್. ಹೇಳಿದ್ವಿ ನಾವು ಇಷ್ಟೊತ್ತು ವೀಕ್ಷಕರಿಗೆ ನೀವು ಏನೆಲ್ಲ ಮಾಡಿದ್ದೀರಾ ಅಂತ ಹೇಳಿ.
ಹಾಂ
ಸೊ ಅದನ್ನ ಒಂದು ಲೈವ್ ಡೆಮೋ ಕೂಡ ಕೊಡೋಣ.
ಹಾಂ ಮಾಡೋಣ ಮಾಡಿ.
ಆ್ಯಂಡ್ ನಾನು ಫ್ಯೂ ನಾನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ, ಅಡಿಷನು ಸಬ್ಸ್ಟ್ರಾಕ್ಷನ್ ಅದೆಲ್ಲ.
ಹೌದಲ್ಲ, ಗುಡ್, ಮಾಡಿ ಮಾಡಿ ಮಾಡಿ.
ಓಕೆ, ಹಾಂ
ಎಡಿಷನ್ ನನಗೆ ಎಷ್ಟು ಡಿಜಿಟ್ ಬರೆದಿದ್ದೀರಾ ನೀವು? ಮೇಲೆ ಎಷ್ಟು ಡಿಜಿಟ್ ಇದೆ ನಿಮ್ಮ ಹತ್ರ?
ಸೊ ನಾನು three six seven eight one ಬರ್ತಿದ್ದೀನಿ, ಟೆನ್ ಒಂದು ಬರ್ತಿದ್ದೀನಿ.
ಅಲ್ಲ, ಮೇಲೆ ನೈನ್ ಡಿಜಿಟ್ ಮಾಡಿ.
ಓಕೆ
ಹಾಂ, ಪ್ಲಸ್ ನೈನ್ ಡಿಜಿಟ್ ಬರೆದು ನನಗೆ ಅನ್ಸ್ ನನಗೆ ನಂಬರ್ ಹೇಳಿ, ನಾವು ಅದನ್ನು ಪ್ಲಸ್ ಮಾಡಿ ಉತ್ತರ ಹೇಳ್ತೇವೆ.
ಸರಿ, ಓಕೆ.
ನನಗೆ ಟೂ ಟು ಡಿಜಿಟ್ ಹೇಳಿಬಿಡಿ ಬರೆದಿದ್ದನ್ನು.
ಹಾಂ, ಅಂದರೆ ನೈನ್ ಡಿಜಿಟ್ ಕಂಟಿನ್ಯೂಸ್ ಆಗಿ ಹೇಳಬೇಕಿದೆ.
ಹ್ಞೂ ಹಾಂ ಹೇಳಿ, ಫಸ್ಟ್ ಲೈನ್ ಹೇಳಿ, ಎಷ್ಟು ಡಿಜಿಟ್ ಇದೆ ಫಸ್ಟ್ ಲೈನಲ್ಲಿ?
ಓಕೆ ಓಕೆ ಸರ್, ನಾನಿಲ್ಲಿ ಬರಿತೀನಿ, ನಮ್ಮ ವೀಕ್ಷಕರು ಕೂಡ ನೋಡ್ಬೋದು ಹಾಗಾಗಿ.
ಹಾಂ ಹೇಳಿ ಹೇಳಿ ಹೇಳಿ, ನೀವು ಬರಿತಾ ಬರಿತಾ ಹೇಳಿಬಿಡಿ. ಹಾಂ
ಓಕೆ, ಹೇಳ್ತೀನಿ ಸರ್ ನಂಬರು. ಬ ಮೇಲೆ ಎಂಟಿದೆ, ಕೆಳಗೆ ಎಂಟಿದೆ.
ಹಾಂ ಮೇಲೆ ಎಷ್ಟು ಡಿಜಿಟ್ ಇದೆ? ಎಂಟಾ ಒಂಬತ್ತು? ಹಾಂ, ಹಾಗಾದರೆ ಸ್ಟಾರ್ಟಿಂಗ್ ಸಿಂಗಲ್ ಡಿಜಿಟ್, ಆಮೇಲೆ ಟೂ ಟೂ ಡಿಜಿಟ್ ಹೇಳಿ.
ಯಾಕೆ? Okay, one five seven nine nine four.
Okay okay, ಒಂದು ನಿಮಿಷ, ನಾನು ಓಕೆ ಅಂದಮೇಲೆ ಯಾಕೆ ನಾವು ಸೇವ್ ಮಾಡ್ಕೋಬೇಕು, ನಿಮ್ಮ ಥರ ಕಂಪ್ಯೂಟರ್ ಮೈಂಡಲ್ಲ ನಮ್ಮದು.
Okay sorry, okay five seven.
ಹಾಂ ಹೇಳಿ ಮೇಡಮ್. ಒನ್, ಇಲ್ಲ ಅದನ್ನು ರೆಕಾರ್ಡ್ ಮಾಡ್ಕೊತಾರೆ ಹೆಂಗೆ? ಹಾಂ ಹೇಳಿ.
ಹಾಂ, ರೆಕಾರ್ಡಿಂಗ್ ಇದೆ.
ಹಾಂ One, okay, yes, ಹಾಂ Six seven.
Five seven nine four six seven six.
ಹಾಂ ಎಷ್ಟು ಪ್ಲಸ್ ಮಾಡಬೇಕು ಮೇಡಮ್ ಈ ನಂಬರ್ಗೆ? ಸೆಕೆಂಡ್ ಲೈನ್ ಹೇಳಿ.
Okay, four three eight
Okay, yes,
nine one
okay
two four eight.
okay okay. Answer ಹೇಳೋಣ ಮೇಡಮ್?
ಹಾಂ ಸರ್, ಓಕೆ
ನಂದು ಉತ್ತರ ಆಗಿದೆ. ಹೇಳ್ಬೋದಾ ಉತ್ತರ?
ಹೇಳಿ.
ನೋಡಿ, ಫೈವ್ ನೈನ್ ಸಿಕ್ಸ್ ಕರೆಕ್ಟಾ?
ಹಾಂ,
Eight five nine twenty four ಆಗುತ್ತೆ.
ಎಸ್ ಕರೆಕ್ಟ್ ಸರ್, ಹೌದು.
ಸರಿ ಇದೆಯಲ್ವಾ? ಗುಡ್. ಈಗ ಮೈನಸ್ ಮಾಡಿದರೆ ಹೇಳಿಬಿಡಿ.
ಓಕೆ,
ಹಾಂ ಅದನ್ನೇ ಮಾಡ್ಬೋದು ಬೇಕಾದ್ರೆ. ಸೆಕೆಂಡ್ ಲೈನಲ್ಲಿ ಫಸ್ಟ್ ಲೈನ್ ಮೈನಸ್ ಮಾಡ್ಬೋದು.
ಹಾಂ,
ಹಾಂ ಹೇಳಿ, ಫೋರ್ ಅದಿಲ್ಲ ಅದನ್ನು ಹೇಳಿ. ಫೋರ್, ಹಾಂ okay
ಫೋರ್ three eight nine one two four eight
okay, ಹಾಂ ಹಾಂ ಇನ್ನೇನು ಹೇಳಿ, four three eight, okay, four three eight nine one two four ಏಯ್ಟಾ?
nine one. ಹಾಂ,
ಹಾಂ ಎಷ್ಟು ಮೈನಸ್ ಮಾಡಬೇಕು? ಸೆಕೆಂಡ್ ಲೈನ್ ಹೇಳಿ. One,
five seven
okay
nine four
okay,
six seven
ಹಾಂ ಸಿಕ್ಸ್ ಸೆವೆನ್,
ಸಿಕ್ಸ್. ನಾನು ಬರೆದು ಬಿಡ್ತೀನಿ ಸರ್ ಬೋರ್ಡ್ ಮೇಲೆ, ವೀಕ್ಷಕರಿಗೆ ಗೊತ್ತಾಗುತ್ತೆ.
ಹಾಂ ಹಾಂ ಫಸ್ಟಿಂದ ರಿಪೀಟ್ ಮಾಡಿ. Four three eight,
Nine one two four eight one five seven
okay, ಹಾಂ ಸೆಕೆಂಡ್ ಲೈನ್ ಹೇಳಿ. okay, yes,
nine four
ಹಾಂ
six seven six.
ಹಾಂ ನಮ್ಮದು ಉತ್ತರ ಆಗಿದೆ.
ಒಂದು ನಿಮಿಷ, ನಾನು ಇದನ್ನು ಬೋರ್ಡ್ ಮೇಲೆ ಬರೆದು ಬಿಡ್ತೀನಿ.
ನೀವು ಮಾಡಿಬಿಡಿ ಮಾಡಿಬಿಡಿ ಮಾಡಿ ಮಾಡಿಬಿಡಿ ಮಾಡಿಬಿಡಿ.
ನಮ್ಮ ಕರ್ನಾಟಕದ ತರ್ಟಿ ಫೈವ್ ಪರ್ಸೆಂಟ್ ಜನಸಂಖ್ಯೆ ಉತ್ತರದಲ್ಲಿ ನೋಡೋಣ.
ಓಕೆ,
ಹೇಳ್ಬೋದಾ ಮೇಡಮ್? ಆನ್ಸರ್ ಆಗಿದೆಯಾ?
ಹಾಂ ಸರ್ ಹೇಳಿ.
ಟೂ ಏಯ್ಟ್ ಜೀರೋ ಕರೆಕ್ಟಾ?
ಹೌದು, ಹಾಂ
ನೈನ್ ಸಿಕ್ಸ್ ಫೈವ್ ಸೆವೆಂಟಿ ಟೂ ಆಗುತ್ತೆ ಮೇಡಮ್.
ಎಕ್ಸಾಕ್ಟ್ಲಿ ಕರೆಕ್ಟ್ ಇದೆ ಸರ್.
ಸರಿ ಇದೆಯಲ್ವಾ?
ಹೌದು.
ಹಾಗೆ ಇನ್ನೊಂದು ಮ್ಯಾಜಿಕ್ಕು, ನೀವು ಒಂದು ನಂಬರ್ ಹೇಳಿ, ತೌಸಂಡ್ ಒಳಗಡೆ ತ್ರೀ ಡಿಜಿಟ್ ನಂಬರ್ ಹೇಳಿ.
Seven fifty six.
ಆ seven five six into seven five six answer board ಮೇಲೆ ಬರೆದ್ಬಿಡಿ. Seven fifty six into seven fifty six ಮಾಡಿ. ನಮ್ಮದು ಆನ್ಸರ್ ರೆಡಿ ಇದೆ, ನೋಡೋಣ.
ಎಷ್ಟು ಬೇಗ ರೆಡಿ ಇದೆಯಾ ಆನ್ಸರು?
ಹೌದು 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 ಮೇಡಮ್.
ಸರ್ ಕ್ಯಾಲ್ಸಿಗಿಂತ ಸ್ಪೀಡಾಗಿ ಮಾಡ್ತೀರಲ್ಲ ಸರ್.
ಹೇಳ ಹಾಂ, ನಿಮ್ದು ಆದಮೇಲೆ ಹೇಳಿ, ನಾನು ಹೇಳ್ತೇನೆ.
ಆನ್ಸರ್ ಬರ್ದಿದ್ದೀನಿ.
ಹೇಳೋಣ? ಹಾಂ, ಮಾಡಿ.
ಎಸ್,
Shall I tell this answer madam?
ಹಾಂ ಹೇಳಿ sir.
ಉತ್ತರ ಹೇಳ್ಬೋದಲ್ಲ? Five seven one five three six ಆಗುತ್ತೆ, ಕರೆಕ್ಟಾ?
ಎಕ್ಸಾಕ್ಟ್ಲಿ ಕರೆಕ್ಟ್ ಸರ್.
ಸರಿ ಇದೆ ಅಲ್ವಾ?
ಹೌದು.
ಆಮೇಲೆ ಇನ್ನೊಂದು ನಂಬರ್ ಹೇಳಿ, ಹಂಡ್ರೆಡ್ ಒಳಗಡೆ ಒಂದು ನಂಬರ್ ಹೇಳಿ.
Nine hundred forty one.
ಅಲ್ಲ, ಹಂಡ್ರೆಡ್ ಒಳಗಡೆ ಹೇಳಿ.
Oh sorry,
ಹಾಂ, ninety
forty eight.
forty eight cube ಮಾಡಿ. Forty eight into forty eight ಹಾಂ ಇಂಟು ಫಾರ್ಟಿ ಏಯ್ಟ್ ಮಾಡಿ, ನಮ್ಮದು ಉತ್ತರ ಆಗಿದೆ.
Forty eight into forty eight.
ಹಾಂ, ಮತ್ತೆ ಇಂಟು ಫಾರ್ಟಿ ಏಯ್ಟ್ ಮಾಡಿ, ಬಂದ ಉತ್ತರಕ್ಕೆ ಇಂಟು ಫಾರ್ಟಿ ಏಯ್ಟ್ ಮಾಡಿ.
ಹಾಂ,
ಹೇಳೋಣ ಆನ್ಸರು?
ಒನ್ ಸೆಕೆಂಡ್ ಸರ್.
ಹಾಂ
ಹಾಂ ಸರ್,
ಹಾಂ double one zero five ninety two ಆಗುತ್ತೆ, ಕರೆಕ್ಟಾ?
ಕರೆಕ್ಟ್ ಇದೆ.
ಆಮೇಲೆ ಇನ್ನೊಂದು ಮ್ಯಾಜಿಕ್ಕು, ಒಂದು ತ್ರೀ ಡಿಜಿಟ್ ನಂಬರ್ ಬರೆದ್ಬಿಡಿ, ಹೇಳ್ತೇನೆ.
ಹಾಂ,
Any three digit number you can write.
any three digit.
Yes yes.
Okay
ಏನು ಬರೆದಿದ್ದೀರಾ?
sir, four hundred fifty seven.
ಹಾಂ ಹಾಂ ಫೋರ್ ಫೈವ್ ಸೆವೆನ್ ಬರೆದಿದ್ದೀರಲ್ಲ, ಇದಕ್ಕೆ ಎಷ್ಟು ಪ್ಲಸ್ ಮಾಡೋಣ?
ಹಾಂ,
ಇನ್ನೊಂದು ತ್ರೀ ಡಿಜಿಟ್ ನಂಬರ್ ಹಾಕಿ. Four five seven plus three digit number ಹಾಕಿ.
eight hundred fifty four fifty four
Eight hundred ಹಾಂ ಆನ್ಸರ್ ಬರೆದ್ಬಿಡಿ ಅದು. Four five seven plus eight five four ಉತ್ತರ ಬರೆದ್ರಾ?
ಬರುತ್ತೆ.
ಈಗ ಎಷ್ಟೋ ಉತ್ತರ ಬಂದಿದೆಯಲ್ಲ ಮೇಡಮ್, ಈ ಬಂದ ಉತ್ತರಕ್ಕೆ ಮೈನಸ್ ಮಾಡಬೇಕು.
ಹಾಂ,
ಇನ್ನೊಂದು ತ್ರೀ ಡಿಜಿಟ್ ನಂಬರ್ ಹಾಕಿ, ಎಷ್ಟು ಅದನ್ನು ಮೈನಸ್ ಮಾಡೋಣ?
ಮೈನಸ್ ಮಾಡಬೇಕು ಅಂತನಾ?
ಹಾಂ ಹೇಳಿ. ಹಾಂ, ಎಷ್ಟು ಮೈನಸ್ ಮಾಡಬೇಕು? ತ್ರೀ ಡಿಜಿಟ್ ನಂಬರ್ ಹೇಳಿ.
Five hundred ninety six ninety six.
ಹಾಂ, five five hundred. ಹಾಂ, ಉತ್ತರ ಬರೆದ್ಬಿಡಿ, ಆನ್ಸರ್ ಮಾಡಿ.
ಆನ್ಸರ್ ಇಲ್ಲಿ ಸ್ಪೇಸ್ ಇಲ್ಲ, ಇಲ್ಲಿ ಮೇಲ್ ಬರಿತಾ ಇದ್ದೀನಿ ಸ.
ಹಾಂ, ಮಾಡಿ ಮಾಡಿ. ಈಗ ಎಷ್ಟು ಉತ್ತರ ಬರ್ತಾ ಇದೆಯಲ್ಲ?
ಹಾಂ,
ಹಾಂ ಮೇಡಮ್, ಈ ಬಂದ ಉತ್ತರಕ್ಕೆ ಮಲ್ಟಿಪ್ಲಿಕೇಶನ್ ಮಾಡಬೇಕು.
ಹ್ಞೂ,
ಟೂ ಡಿಜಿಟ್ ನಂಬರ್ ಹೇಳಿ, ಎಷ್ಟು ಮಲ್ಟಿಪಲ್ ಮಾಡೋಣ? ಟೂ ಡಿಜಿಟ್ ನಂಬರ್ ಹೇಳಿ.
oh my god, forty six six.
ಹಾಂ ಹೇಳಿ ಹೇಳಿ ಹೇಳಿ. forty ಹಾಂ ಇಂಟು ಫಾರ್ಟಿ ಸಿಕ್ಸ್ ಉತ್ತರ ಬರೆದ್ಬಿಡಿ.
ಸೊ ಇದಕ್ಕೆ ಫೋರ್ಟಿ ಸಿಕ್ಸ್ ಇಂಟು ಮಾಡಿದ್ದೀನಿ.
ಹೌದು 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 ಹೌದು.
ಸೊ ಆನ್ಸರ್ ಇಲ್ಲಿ ಬರಿತಾ ಇದ್ದೀನಿ.
ಹಾಂ, ಆನ್ಸರ್ ಬಂದು ಆನ್ಸರ್ ಬರೆದ್ಬಿಡಿ.
ಹಾಂ, ಬರ್ತಿದ್ದೀನಿ ಸರ್.
ಹಾಂ ಮೇಡಮ್, ಈಗ ಎಷ್ಟೋ ಉತ್ತರ ಬಂದಿದೆಯಲ್ಲ, ಸೊ ಈ ಉತ್ತರಕ್ಕೆ ಮೇಡಮ್, ಈ ಉತ್ತರಕ್ಕೆ ಡಿವೈಡ್ ಮಾಡೋಣ.
ಹಾಂ ಹಾಂ
ಟೂ ಡಿಜಿಟ್ ನಂಬರ್ ಹೇಳಿ, ಎಷ್ಟು ಡಿವೈಡ್ ಮಾಡ್ಬೇಕಾ ನಂಬರ್ಗೆ?
ಟ್ವೆಲ್.
ಹಾಂ, ಆನ್ಸರ್ ಬರೆದ್ಬಿಡಿ ನೋಡೋಣ. ನಮ್ಮದು ಆನ್ಸರು ಆಗಿದೆ,
ನೀವು ಪಾಯಿಂಟಲ್ಲಿ ಬಂದರೂ ಆನ್ಸರ್ ಹೇಳಿ.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ಹೇಳಿ.
ಓಕೆ, ಒಂದು ಪಾಯಿಂಟ್ ಆದಮೇಲೆ ಒಂದು ಟೂ ಇದು ಬರೀತೀನಿ ಸರ್.
ಹೇಳೋಣ?
One ಸೆಕೆಂಡ್.
ಹಾಂ ಹಾಂ, ಅಲ್ಲಿ ನಮಗಿಂತ ನೀವು ಫಾಸ್ಟ್ ಇದ್ದೀರಂತ ಅರ್ಥ. ಹ್ಞೂ,
ಎಸ್, ಹಾಂ sir,
ಹೇಳೋಣ? two seven four zero ಆಗುತ್ತಾ?
ಕರೆಕ್ಟ್ ಇದೆ ಸರ್.
ಪಾಯಿಂಟ್ ಏಯ್ಟ್ ಫೈವ್ ಅಥವಾ ಏಯ್ಟ್ ಫೋರ್ ಸಮಥಿಂಗ್ ಆಗುತ್ತೆ.
ಎಸ್, ಹೌದು, ಏಯ್ಟ್ ಫೋರ್ ಬಂದಿದೆ ಸರ್.
ಹಾಂ ಹಾಂ, ಕರೆಕ್ಟ್ ಇದೆಯಲ್ವಾ?
ನನಗೆ ಈಗ ಏನೇನು ಲೆಕ್ಕ ಮಾಡಿದ್ವಿ ಅಂತಲೇ ಮರ್ತೋಯ್ತೆ.
ಹ್ಞೂ.
ನಾವು ಕೂಡಿ ಕಳಿಸಿ ಗುಣಿಸಿ ಬಾಗಿಸಿ
ಹಾಂ, ಆಮೇಲೆ ಹಾಂ ನೋಡಿ, ಇದೊಂದು ಮ್ಯಾಜಿಕ್. ಆಮೇಲೆ ಇನ್ನೊಂದು ಮಾಡೋಣ. ಮೂವತ್ತು ನಂಬರ್ ಬರೆದ್ಬಿಡಿ ಬೋರ್ಡ್ ಮೇಲೆ, right any thirty digits.
thirty digit complete.
ಹೌದು ಹೌದು ಹೌದು, ಅದೆಲ್ಲ ರಬ್ ಮಾಡಿ, ನೀವು ಬರೆದಿದ್ದೆಲ್ಲ ರಬ್, ಅದೆಲ್ಲ ಇದನ್ನು ಮಾಡಿ.
ಓಕೆ, ಇದೆಲ್ಲ ಎರೈಸ್ ಮಾಡ್ತೀನಿ ಸರ್. ಈಗ ಹೇಳಿದ್ರೆ ನೀವು ತರ್ಟಿ ನಂಬರ್ಸ್ ಬರೀರಿ, ಅದನ್ನು ಹೇಳ್ತೀನಿ ಅಂತ ಹೇಳಿ. ಸೊ ನಾನಿಲ್ಲಿ ತರ್ಟಿ ನಂಬರ್ಸ್ ಬರೆದಿದ್ದೀನಿ. ನನ್ನ
ಓಕೆ, ನನಗೆ ನೀವು ಮೂರು ಮೂರು ಸಂಖ್ಯೆ ಹೇಳಿ ಮೇಡಮ್.
ಮೂರು ಮೂರು ಸಂಖ್ಯೆ ಹೇಳಲಾ? Okay, eight seven nine zero four two
okay, read ಮಾಡಿ. ಹಾಂ, okay, yes,
one six eight
okay,
three two one
okay,
three seven five
yes,
four two one
okay,
eight seven six
yes,
four five nine
okay.
zero eight two six nine three.
ಹಾಂ ಹಾಂ ಮೇಡಮ್, ಇವೆಲ್ಲ ನಂಬರ್ ನಿಮಗೆ ಉಲ್ಟಾ ಹೇಳೋಣ ಸೀದಾ ಹೇಳೋಣ?
ಹಾಂ, ಎರಡು ಹೇಳಿ ಸರ್.
ನೋಡಿ, ಸೀದಾ ನೋಡಿ ಹೀಗಿದೆ.
ಹಾಂ
ಸೀದಾ ಬಂದುಬಿಟ್ಟು ಏಯ್ಟ್ ಸೆವೆನ್ ನೈನ್ ಕರೆಕ್ಟ್.
ಹಾಂ, ಎಸ್, ಹೌದಾ?
ಫಸ್ಟಿಂದ ಇನ್ನೊಮ್ಮೆ ರೀಡ್ ಮಾಡಿಬಿಡಿ, ಇನ್ನೊಮ್ಮೆ ರೀಡ್ ಮಾಡಿ. ಹಾಂ
Okay, eight seven nine zero four two one six eight
ಹಾಂ, okay, yes,
three two one
okay,
three seven five four two one eight seven six four five nine zero eight two six nine three.
yes, ಹಾಂ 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 ಹಾಂ. ನೋಡಿ, ರಿಪೀಟ್ ಮಾಡ್ತಾನೆ. Eight seven nine zero four two one six eight three two one three seven five four two one
ಹಾಂ ಹಾಂ, okay. ಹಾಂ,
four two one ಆದಮೇಲೆ ಏಯ್ಟ್ ಫೈವ್ ಸಿಕ್ಸಾ?
ಸ್ವಲ್ಪ ಮಿಸ್ ಆಯಿತು.
ಹಾಂ, ಇನ್ನೊಮ್ಮೆ ರಿಪೀಟ್ ಮಾಡಿಬಿಡಿ, ಫಸ್ಟಿಂದ ಮಾಡಿ.
ಫಸ್ಟಿಂದನಾ ಸರ್? Okay, done.
Eight seven nine zero four two one six eight three two one three seven five four two one eight seven six four five nine zero eight two six nine three.
ಹಾಂ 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 yes okay okay ಹಾಂ ಹಾಂ yes ಇದನ್ನು ಉಲ್ಟಾ ಹೇಳ್ತೀನಿ ನೋಡಿ.
ಓಕೆ.
ತ್ರೀ ನೈನ್ ಸಿಕ್ಸ್ ಅಂದರೆ ಸಿಕ್ಸ್ ನೈನ್ ತ್ರೀನ ಉಲ್ಟಾ ಮಾಡಿ ಹೇಳ್ತೇನೆ.
ಹಾಂ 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 ಹಾಂ
Three nine six two eight zero nine five four six seven eight one two four five seven three one two three eight six one two four zero nine seven eight ಆಗುತ್ತೆ.
ವಾವ್.
ಸೀದಾ ಸ್ಟ್ರೇಟ್ ನೋಡಿ, eight seven nine zero four two one six eight three two one three seven five four two one eight seven six six five four five nine zero four two six nine three ಆಗುತ್ತೆ.
ಹಾಂ ಸರ್, <laughs> ನಾನು ನೀವು ಹೇಳೋ ಸ್ಪೀಡಿಗೆ ನನಗೆ ನೋಡೋಕ್ಕೆ ಆಗ್ತಾ ಇಲ್ಲ, ಬಟ್ ನೀವು ಅಷ್ಟು ಸ್ಪೀಡಾಗಿ ಹೇಳಿದ್ರಿ. ನಿಜವಾಗ್ಲೂ ಮೆಮೊರಿ ಪವರ್ ಗ್ರೇಟ್ ಸರ್.
ಅದೇ ಇದಕ್ಕೆಲ್ಲ ಮೂಲ ಕಾರಣವೇ ಕಾನ್ಸಂಟ್ರೇಷನ್. ಅಂದರೆ ಈಗ ನಾವು ಯಾವುದೇ ವಿಷಯವನ್ನು ಏಕಾಗ್ರತೆಯಿಂದ ಗಮನವಿಟ್ಟು ಕೇಳಿದರೆ ಈ ರೀತಿ ಕ್ಯಾಲ್ಕುಲೇಷನ್ ಮಾಡ್ಬೋದು.
ಹ್ಞೂ ಇನ್ನೊಂದು ಕೂಡ ನೀವು ಸ್ಪೆಷಾಲಿಟಿ ಆಗಲೇ ಹೇಳಿದ್ರಿ, ನನ್ನ ಬರ್ಡೇ ಡೇಟ್ ಹೇಳಿದ್ದಕ್ಕೆ ಯಾವ ವೀಕ್ ಬರುತ್ತೆ ಅಂತ ಹೇಳಿ. ಸೊ ಇಲ್ಲಿ ಕೂಡ ನಾನು ಕೆಲವು ಸೆಲೆಬ್ರಿಟೀಸ್ದು ಬರ್ಡೇ ಡೇಟ್ ಹೇಳ್ತೀನಿ, ಯಾವ ವೀಕ್ ಬಂದಿದೆ ಅಂತ ಹೇಳಿ.
ಹೌದು ಹೌದು. ಓ ವೆರಿ ಗುಡ್. ಹೇಳಿ ಹೇಳಿ ಹೇಳಿ.
ಸರ್, ಒಂದು ಡೇಟ್ ಬಂದು ಫಿಫ್ಟೀನ್ ಫೈವ್ nineteen sixty two
ಹ್ಞೂ ಹ್ಞೂ ಹಾಂ, ಇದು ಟ್ಯೂಸ್ಡೇ ಬರುತ್ತೆ.
ಟ್ಯೂಸ್ಡೇ.
ಹೌದು, ಕರೆಕ್ಟಾ?
ಓಕೆ, ಹೌದು, ಕರೆಕ್ಟ್ ಇದೆ ಸರ್, ಡಿ ಕೆ ಶಿವಕುಮಾರ್ ಸರ್ದು.
ಗುಡ್ ಗುಡ್. Okay.
Twenty seven two nineteen forty three.
ಹ್ಞೂ ಹ್ಞೂ ಹಾಂ, ಯಡಿಯೂರಪ್ಪ ಅವ್ರದ್ದು ಶನಿವಾರ ಬರುತ್ತೆ.
ಹಾಂ, ಅವ್ರದ್ದು ನೀವೇ ಸೆಲೆಬ್ರಿಟಿ ನೇಮು ನೀವೇ ಹೇಳಿಬಿಟ್ರಿ. ಯಾವ ವಾರ ಸರ್?
ಸ್ಯಾಟರ್ಡೆ ಸ್ಯಾಟರ್ಡೆ ಬರುತ್ತೆ, ಶನಿವಾರ.
ಎಸ್, ಕರೆಕ್ಟ್ ಇದೆ sir.
ಹ್ಞೂ ಹ್ಞೂ.
Eight one nineteen eighty six.
ಹಾಂ ಹಾಂ, ಬುಧವಾರ ಬರುತ್ತೆ.
ಓಕೆ, ಯಾರ್ದಂತ ಗೊತ್ತಿದೆಯಾ ಸರ್?
ನೀವು ಹೇಳ್ಬಿಡಿ.
ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು sir.
ಹೌದಾ? Very good. ಹಾಂ ಹಾಂ okay.
Last one sixteen two nineteen seventy seven.
ಹ್ಞೂ ಹ್ಞೂ ಇದು ಬುಧವಾರ ಬರುತ್ತೆ.
Yes, ಹೌದು ಸರ್, ಸೇಮ್ ಬುಧವಾರ.
ಹಾಂ
ಫ್ಯೂಚರ್ದು ಹೇಳ್ತೀರಾ ಸರ್? ಅಂದರೆ ಈಗ ನಾವು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿದ್ದೀವಿ, ಸೊ ನೆಕ್ಸ್ಟ್ ಅಪ್ಕಮಿಂಗ್ ಇಯರ್ದು ಕೂಡ ಹೇಳ್ತೀರಾ?
ಹಾಂ, ಓ ಅದನ್ನು ಹೇಳ್ತೀವಲ್ಲ ಮೇಡಮ್, ಹೇಳ್ತೀವಿ.
ಹೌದು, ಹಂಗಂದರೆ twelve nine two thousand forty seven ಯಾವಾಗ ಬರುತ್ತೆ?
ಹೌದು ಹೌದು. ಯಾವುದು? Twelve
Nine September two thousand forty seven.
twelve nine two thousand forty seven ಗುರುವಾರ ಬರುತ್ತೆ ಮೇಡಮ್, ಚೆಕ್ ಮಾಡ್ಕೊಳ್ಳಿ.
Yes, ಹೌದು, Correct ಇದೆ sir.
Is it right? ಹಾಂ ಹಾಂ ಹಾಂ
Last one thirty seven two thousand fifty eight.
ಹ್ಞೂ Thirty ಹಾಂ, ಬುಧ ಬುಧವಾರ ಬುಧವಾರ ಬರುತ್ತೆ.
Seven two thousand thirty seven two thousand fifty eight.
ಬುಧವಾರ ಬರಲ್ವಾ? ಚೆಕ್ ಮಾಡ್ಕೊಳ್ಳಿ ಗೂಗಲಲ್ಲಿ.
Yes, ಹೌದು.
ಹ್ಞೂ ಹ್ಞೂ
ಸರ್, ಇದು ಅಲ್ಲ ಡೇಟು ಕೂಡ ಇಲ್ಲ ಹೇಗೆ ಅಂತ ಸಾಧ್ಯ ಆಗುತ್ತೆ ಅಂತ?
ಇದು ಮೇಡಮ್, ಇದಕ್ಕೊಂದು ಫಾರ್ಮುಲಾ ಇದೆ.
ಹಾಂ
ಹೇಗೆಂದರೆ ವರ್ಷದಲ್ಲಿ ಹನ್ನೆರಡು ತಿಂಗಳಿರುತ್ತೆ.
ಹಾಂ
ಜನವರಿನಲ್ಲಿ ಬರುವಂಥ ಎಲ್ಲ ಡೇಸು ಅಕ್ಟೋಬರ್ದಲ್ಲಿ ರಿಪೀಟ್ ಆಗುತ್ತೆ.
ಹ್ಞೂ
February repeats on March and November, April repeats on July, so July month.
ಹ್ಞೂ
Leap year ಬಂದಾಗ ಕ್ಲಿಯರ್ ಪಿಕ್ಚರ್ ಚೇಂಜ್ ಆಗುತ್ತೆ. ಹೇಗೆಂದರೆ ಮೇಡಮ್, ಜನವರಿನಲ್ಲಿ ಬರುವಂಥದ್ದು ಅಕ್ಟೋಬರ್ದಲ್ಲಿ ರಿಪೀಟ್ ಆಗೋದಿಲ್ಲ, ಹಾಗೆ ಫೆಬ್ರವರಿನಲ್ಲಿ ಬರುವಂಥದ್ದು ಮಾರ್ಚ್ ಆ್ಯಂಡ್ ನವೆಂಬರ್ದಲ್ಲಿ ರಿಪೀಟ್ ಆಗೋದಿಲ್ಲ.
ಹ್ಞೂ
ಸೊ ರಿಪೀಟ್ ಆಗೋದು ಮಾರ್ಚ್ ಮತ್ತು November, April and July, remaining eight months constant ಇರುತ್ತೆ. ಈ ರೀತಿ ಅದನ್ನು ಫಾರ್ಮುಲಾ ಯೂಸ್ ಮಾಡ್ಕೊಂಡು ಮಾಡ್ಬೋದು ಮೇಡಮ್.
ಸರ್, ನನಗೆ ಕ್ಯಾಲ್ಕುಲೇಷನ್ ಕೇಳಿನೇ ತಲೆನೋವು ಒಂದು ಹೇಗೆ ಅಂತ ಹೇಳಿ, ಬಟ್ ಇನ್ ಕ್ಯಾಲ್ಕುಲೇಷನ್ ಮಾ ಹಾಂ
ಹ್ಞೂ ಹ್ಞೂ ಮಗ್ಗಿಗಳ ಸಹಾಯ ಮೂಲಕ ಮಾಡ್ಬೋದು. ಹೇಗೆಂದರೆ ನಿಮಗೆ ಟೇಬಲ್ಸ್ ಎಲ್ಲರಿಗೆ ಬರುತ್ತೆ
ಸರ್, ನನಗೆ ಸ್ಕೂಲ್ ಲೈಫಲ್ಲಿ ಟ್ವೆಂಟಿತ್ವರೆಗೂ ಬರುತ್ತೆ.
ಅಲ್ಲ, ಕ್ರೋರ್ವರೆಗೆ ಬರಲ್ವ? ಹೇಗೆ ಅಂದರೆ ಕ್ರೋರ್ ಒನ್ ಜಾ ಒನ್ ಕ್ರೋರ್, ಕ್ರೋರ್ ಟೂ ಝಾ ಟೂ.
ಹಾಂ, ಅಲ್ಲ ಅದು ಓಕೆ, ಈ ಮಿಡಲ್ಸ್ದೆಲ್ಲ ಇರುತ್ತೆ.
ಹಾಂ, ಅಂದರೆ ನಮಗೆ ಕೋಟಿ ಗೊತ್ತು, ಬಟ್ ಕೋಟೆ ಒಳಗಡೆ ಏನಿದೆ ಗೊತ್ತಿರೋದಿಲ್ಲ.
ಹಾಂ
ಅದಕ್ಕೆ ಮಾನವ ಕಂಪ್ಯೂಟರ್ ಆಗಬೇಕಂದ್ರೆ ಮಿನಿಮಮ್ ಒಂದು ಸಾವಿರದವರೆಗೆ ಟೇಬಲ್ಸು ಬರಬೇಕಾಗತ್ತೆ.
ಹೌದು.
ಅಂದರೆ ಬೈ ಆ್ಯಡಿಂಗ್ ಅಷ್ಟೇ, ಅದು ಬಿಟ್ಟರೆ ಬೇರೆ ಬೇರೆ ಆಪ್ಷನ್ ಇಲ್ಲ ಮೇಡಮ್.
ಹ್ಞೂ ಈ ಈ ರೀತಿ ಡಿಫ್ರೆಂಟಾಗಿ ಇನ್ನೂ ಬೇರೆ ಏನಾದರೂ ಕಲಿಬೇಕು ಅಂತ ಏನಾದ್ರು ಇದೆಯಾ ಸರ್ ನಿಮಗೆ?
ಸಾಕು ಹಾಂ ಇದೆ ಮೇಡಮ್, ನಮ್ಮದು ಮ್ಯೂಸಿಕಲ್ಲಿದೆ, ಸ್ಪೋರ್ಟ್ಸಲ್ಲಿದೆ, ಸಾಕಷ್ಟು ಇದರಲ್ಲಿದೆ ಮೇಡಮ್, ಕ್ರಿಕೆಟಲ್ಲೆಲ್ಲ ಮಾಡ್ತೀವಿ.
ಹಾಂ, ಓಕೆ ಸರ್, ಟೈಮ್ ಕೂಡ ಹೇಳ್ತೀನಿ ಅಂದ್ರಿ, ಏನು ಟೈಮ್ ಇದೆ ಸರ್ ಇವಾಗ?
ಈಗ ನಾಲ್ಕು ಗಂಟೆ ಐದು ನಿಮಿಷ ಆಗಿದೆ, ಐದು ಹತ್ತು ನಿಮಿಷ ಆಚೆ ಈಚೆ ಆಗುತ್ತೆ.
ಎಕ್ಸಾಕ್ಟ್ಲಿ ಸರ್, ಇಲ್ಲ ಕರೆಕ್ಟ್, ನಾಲ್ಕು ಗಂಟೆ ನಾಲ್ಕು ನಿಮಿಷ ಆಯಿತು, ಐದು ಇವಾಗ ಸರ್.
ಹ್ಞೂ ಅದೇ ಅದೇ. ಹ್ಞೂ ಹ್ಞೂ ಇದು ಜೈವಿಕ ಗಡಿಯಾರ, ಅಂದರೆ ಎವ್ರಿ ಮಿನಿಟು ನಮ್ಮ ಮೈಂಡಲ್ಲಿ ಟೈಮ್ ಓಡ್ತಾ ಇರುತ್ತೆ.
ನಿಜವಾಗ್ಲೂ ಹಾಂ ಹಾಂ
ಈಗ ಅದನ್ನು ನೀವು ಹೇಳ್ಬೋದು, ಹೇಗೆ ಅಂದರೆ ನೀವು ರಾತ್ರಿ ಮಲ್ಕೊಳ್ಳುವಾಗ ಬೆಳಗ್ಗೆ ಐದು ಗಂಟೆಗೆ ಎದ್ದು ಎಲ್ಲೋ ಹೋಗ್ಬೇಕು ಅಂತ ಏನಾದರೂ ನೀವೇನಾದರೂ ಕಮಿಟ್ಮೆಂಟ್ ಮಾಡ್ಕೊಂಡ್ರೆ ಎಚ್ಚರ ಆಗಲ್ವಾ? ಹಾಗೆ if have commitment you can tell anything, it's a god gift ನಮಗೆ ಬಂದಿರೋದು.
ಹಾಂ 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 ಎಸ್ ಹೌದು. ನನಗೆ ನಿಮ್ಮೊಟ್ಟಿಗೆ ಮಾತಾಡಿ ಬಹಳ ಖುಷಿ ಆಯಿತು ಸರ್. ಒಂದು ರೀತಿ ಸ್ಫೂರ್ತಿ ಅಂತಲೇ ಹೇಳ್ಬೋದು.
ನಮಗೆ ಸಂತೋಷ ಆಯಿತು.
ಕೋನ್ ಹಾಂ
ನಮ್ಮನ್ನು ಕರೆದು ವೀಕ್ಷಕರೊಟ್ಟಿಗೆ ನಮ್ಮ ಅನುಭವವನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಂಥ guarantee news ಭಾಳ ಒಳ್ಳೆ ಭಾಳ ಒಳ್ಳೆ ಸೇವೆ, ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದೆ.
ಸರ್, ಎಕ್ಸ್ಪೆಷಲಿ ಎಸ್ ಹೌದು. ಹಾಂ,
ಇಡೀ ಸಮಾಜಕ್ಕೆ ಒಂದು ಇನ್ಸ್ಪಿರೇಷನ್ ಆಗೋ ಥರ ನ್ಯೂಸ್ ಕೊಡ್ತಾ ಇದ್ರಿ. ಹೀಗೆ ನಿಮ್ಮ ಚಾನಲ್ ಮುಂದುವರಲಿ ಅಂತ ಆಸೆ ವ್ಯಕ್ತಪಡಿಸ್ತೇನೆ.
ನೀವು ಹಾಗೆ ನಿಮ್ಮ ಹಾಗೆ ಕೂಡ ಸಾಕಷ್ಟು ಜನ ಕಲಿಬೇಕು, ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಇರ್ತಾರೆ.
ಹಾಂ
ಸೊ ಅವರಿಗೂ ಒಂದು ಮೆಸೇಜ್ ಹೇಳೋದಿದ್ರೆ ನಿಮ್ಮ ಕಡೆಯಿಂದ.
ನೋಡಿ, ಕಲಿಯುವಿಕೆ ಅದು ನಿರಂತರವಾದ, ಅದಕ್ಕೆ ಎಂಡ್ ಎಂಬುದೇ ಇಲ್ಲ. So every moment, every day we have to learn something. ಹೀಗಾಗಿ ಆಸಕ್ತಿ ಬೆಳೆಸ್ಕೋಬೇಕು ಎಲ್ಲರೂ. ಆಸಕ್ತಿ ಮತ್ತು ಆತ್ಮವಿಶ್ವಾಸ, ಏಕಾಗ್ರತೆ ಬೆಳೆಸ್ಕೊಂಡ್ರೆ ತಾವು ಕೂಡ ಸಾಧಕರಾಗ್ಬೋದು.
ಓಕೆ ಸರ್, ನಮ್ಮ ಕಾರ್ಯಕ್ರಮ ಹ್ಞೂ
ನಾನೆಲ್ಲ ಕಡೆ ಹೇಳೋದು ಹಾರ್ಡ್ ವರ್ಕು, ಡೆಡಿಕೇಶನ್ ಜೊತೆಗೆ ಎ ಬಿ ಸಿ ಡಿ ಭಾಳ important. A B C D means not alphabet. A for attitude, B for bravery, C for commitment and D for determination.
ಹ್ಞೂ
You have to follow all these points.
ಖಂಡಿತ ಹೌದು ಸರ್. ನಿಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ತುಂಬ ಖುಷಿ ಆಯಿತು.
Thank you Guarantee news ನಮ್ಮ ರಾಧಾ ಮೇಡಮ್ ಅವ್ರಿಗೆ ಹಾಗೂ ನಮ್ಮ ಎಲ್ಲ ಎಂಟೈರ್ ಟೀಮಿಗೆ ನಿಮ್ಗೆ ಧನ್ಯವಾದಗಳು.
ಧನ್ಯವಾದ sir.
Thank you.
Thank you sir.
ವೀಕ್ಷಕರೇ, ಇವತ್ತಿನ ಸಂಚಿಕೆ ಒಂದು ರೀತಿ ಸ್ಫೂರ್ತಿದಾಯಕವಾಗಿತ್ತು ಅನ್ಬೋದು. ನಾವು ಮನ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅಂತಲೇ ಹೇಳ್ಬೋದು. ಅದಕ್ಕೆ ಅಲ್ವಾ ಗಾದೆ ಹೇಳ್ತಾರೆ, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳಿ. ಖಂಡಿತ ಯಾರೆಲ್ಲ ಏನೆಲ್ಲ ಸಾಧನೆ ಮಾಡಬೇಕು ಅಂದ್ಕೊಂಡಿರ್ತೀರಾ, ಇದು ಒಂದು ಎಪಿಸೋಡ್ನ ನೋಡಿದ್ರೆ ನೀವು ಒಂದು ಸ್ಫೂರ್ತಿ, ಹೌದು ಸಾಧ್ಯ ಮಾಡೋಕ್ಕಾಗದೇ ಇರೋದು ಏನೂ ಇಲ್ಲ, ಏನು ಬೇಕಾದ್ರೂ ಮಾಡ್ಬೋದು ಅಂತ ಅನ್ಸೇ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.